ಓಂ ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಶ್ರೀ ವಿಚಾರ ಸಾಗರ ಸಾಧು ನಿಶ್ಚಲ್ ದಾಸ್ಜಿಯವರ ಕೃತಿ ನಾಲ್ಕನೇ ತರಂಗ ಉತ್ತಮ ಅಧಿಕಾರಿ ಉಪದೇಶ್ ನಿರೂಪಣ ಒಂದು ನೂರ ಒಂಬತ್ತನೇ ವಿಷಯಾಂಕ ಶುಭ ಸಂತತಿ ಮಹಾರಾಜನ ಕತೆ. ಒಂದನೇ ತರಂಗ, ಎರಡನೇ ತರಂಗಗಳ ಇವು ಒಂದನೇ ದೋಹ, ಎರಡನೇ ದೋಹಗಳನ್ನ ಮುಗಿಸಿ ಮೂರನೇ ದೋಹಕ್ಕೆ ಬಂದಿರಿ. ಮೂರು ಜನ ಸಹೋದರರು, ಶುಭ ಸಂತತಿ ಮಹಾರಾಜ, ಮೂರು ಲೋಕಗಳು, ಸ್ವರ್ಗ, ಮರ್ತ್ಯ, ಪಾತಾಳ, ಅಂದ್ರೆ ದೇವತೆಗಳು, ಮಾನವರು, ದಾನವರು, ಎಲ್ಲಾ ಲೋಕದವರಿಗೆ ಅವನು ಮಹಾರಾಜನಾಗಿದ್ದ. ಆ ಮೂರೂ ಲೋಕದ ಜನರು ಆತನಿಗೆ ಗೌರವಿಸ್ತಾ ಇದ್ರು. ಈಗಿನ ರಾಜಕಾರಣಿಗಳ ಸಹಿತ ಮೂರು ಲೋಕದ ಜನರಿಗೆ ಹಚ್ಕೊಂಡು ಹೋಗೋದು ಬಹಳ ಅನಿವಾರ್ಯ ಅದ. ಅವ್ರು ಆ ರೀತಿ ಹಚ್ಕೊಂಡು ಹೋಗ್ತಾರೆ. ಅದರೊಳಗೆ ಎರಡು ರೀತಿ ರಾಜಕಾರಣಿಗಳು, ನಿಸ್ವಾರ್ಥ ರಾಜಕಾರಣಿಗಳು, ಸ್ವಾರ್ಥಿ ರಾಜಕಾರಣಿಗಳು. ಕೇವಲ ತಮ್ಮ ಮತ ವೋಟ್ ಬ್ಯಾಂಕ್ ಸಲುವಾಗಿ ಹೋಗಿ ಅವ್ರಿಗೆ ಹಚ್ಕೊಂಡು ಅವ್ರ ಕಡೆಯಿಂದ ಒಂದಿಷ್ಟು ವೋಟ್ ಹಾಕಿಸ್ಕೊಂಡು ಅವ್ರಿಗೊಂದಿಷ್ಟು ಆಗಿನ ಮಟ್ಟಿಗೆ ಏನೋ ಒಂದು ಅವ್ರಿಗೆ ಸಮಾಧಾನ ಮಾಡಿ ಏನ್ ಮಾಡ್ತಾರ, ತಮ್ಮ ಸ್ವಾರ್ಥ ಸಾಧನೆ ಮಾಡ್ತಾರ. ಇಂಥವ್ರೆಲ್ಲ ವ್ಯವಸ್ಥೆನೆ ಹಂಗಾಗ್ಬಿಟ್ಟದ. ಒಳ್ಳೆಯದು ಒಳ್ಳೆಯವ್ರಾಗ್ಬೇಕಂದ್ರೂ ಒಳ್ಳೆಯವ್ರಾಗ್ಲಕ್ ಸಾಧ್ಯ ಇರ್ಲಾರ್ದಷ್ಟು ಆ ರಾಜಕೀಯ ರಂಗ ಹಾಳಾಗಿ ಹೋಗ್ಯದ. ಅದು ಒಂದು ದುಷ್ಟ ವ್ಯವಸ್ಥೆ ಆಗ್ಯದ. ಸಮಾಜವನ್ನ ಒಂದು ರೀತಿಯಲ್ಲಿಂದ ನಿರ್ವಹಣೆ ಮಾಡಬೇಕಾಗಿದ್ದು ಏನಾಗ್ಯದ, ಸಮಾಜವನ್ನೇ ಕಬಳಿಸಿ ನುಂಗಿ ನೀರು ಕುಡಿಯುವಂತ ಸಮಾಜದ ಸಾಧನೆಗಳು ಎಲ್ಲಾನು ಏನಾಗ್ಲಕತ್ತವ, ವ್ಯರ್ಥ ಆಗ್ಲಕತ್ತವ ಅಯೋಗ್ಯ ಸರ್ಕಾರಗಳು ಬರುವುದರಿಂದ. ಅಂತ ಸರ್ಕಾರ ಅಲ್ಲ ಇದು. ಶುಭ ಸಂತತಿ ಮಹಾರಾಜನಿಂದ ಎಲ್ಲರಿಗೆ ಹಿತ ಒಳ್ಳೆಯದಾಗ್ತಿತ್ತು, ಅವರಿಗೆ ಒಳ್ಳೆ ಜೀವನ ಮಟ್ಟ ಎತ್ತರಕ್ಕೆ ತಗೊಂಡು ಹೋಗ್ತಿತ್ತು. ಅಂತ ಒಂದು ಸರ್ಕಾರ ಒಂದು ಶುಭ ಸಂತತಿ ಮಹಾರಾಜಂದು.
ಇವನಿಗೆ ಮೂರು ಮಕ್ಕಳು. ಶುಭ ಸಂತತಿ ಅಂದ್ರೆ ಏನಂತ ಗೊತ್ತಾಯ್ತು. ಶುಭ ಸಂತತಿ ಅಂದ್ರೆ ಏನಂದ್ರೆ ಒಳ್ಳೆಯ ಅವನ ವಂಶದಲ್ಲಿ ಒಳ್ಳೆಯವರೇ, ದೀಪ ಹಚ್ಚವರೇ ಹುಟ್ಟ್ಯಾರ. ನಡ್ಬರ್ಕೊಬ್ಬವ ದೀಪ ಆರ್ಸವ ಹುಟ್ಟಿಬಿಟ್ಟ ಅಂತಂದ್ರ ಏನಾಗ್ತದ? ಅಶುಭ ಸಂತತಿ. ಹಂಗಿಲ್ಲ, ಒಂದ್ ಕಂಟಿನ್ಯೂ ಆಗಿ ದೀಪ ಹಚ್ಚವ್ರ ದೀಪ ಹಚ್ಚವ್ರೆ ದೀಪ ಹಚ್ಚವ್ರ ಅಂದ್ರ ಕುಲೋದ್ಧಾರಕ ಮಕ್ಕಳೇ ಹುಟ್ಟಿ ಅವನು ಶುಭ ಸಂತತಿ ಮಹಾರಾಜ ಅಂದದು. ಅದರೊಳಗ ಒಂದು ಶುಭ ಸಂತತಿ, ಇನ್ನೂ ಒಂದು ಅಶುಭ ಸಂತತಿ, ಮತ್ತೊಂದು ಮಿಶ್ರ ಸಂತತಿ ಅಂತ ಹೇಳಿದ್ರು. ಮತ್ತ ನಮಗುನು ಎಲ್ಲಾನು ಅರ್ಧಂಬರ್ಧ ನಾಲೆಜ್ ಅದಲ್ರಿ, ನಾವು ಮಿಶ್ರ ಸಂತತಿ ಹೌದಲ್ಲ ಅಂತಂದ್ರೆ, ಮಿಶ್ರ ಸಂತತಿ ಅಂದ್ರೆ ಇಡೀ ಬ್ರಹ್ಮಾಂಡನೇ ಮಿಶ್ರ ಅದ. ಎಲ್ಲ ಬ್ರಹ್ಮ ಜಡ ಮತ್ತು ಚೇತನಗಳ ಮಿಶ್ರಣವೇ ಇದು ಮಿಶ್ರವಾದಂತ ಜಗತ್ತು. ಆ ಮಿಶ್ರವಾದಂತ ಜಗತ್ತಿನಲ್ಲಿ ಇದು ಒಂದು ಮಿಥ್ಯ ವಸ್ತು ಯಾವುದು, ಸತ್ಯ ವಸ್ತು ಯಾವುದು ಅಂತೇಳಿ ಅರ್ಥ ಮಾಡಿಕೊಂಡು ಮಿಥ್ಯ ವಸ್ತುವನ್ನ ತ್ಯಾಗ ಮಾಡಿ ಸತ್ಯ ವಸ್ತುವಿನ ದರ್ಶನ ಮಾಡಲಕ್ಕ ಸಾಧನೆಯಲ್ಲಿ ತೊಡಗಿದವರು ಬೆರಕಿ ಸಂತತಿ ಅಲ್ಲ. ಅವರು ಶುಭ ಸಂತತಿ ಆಗುವುದಕ್ಕ ಸಾಧನೆಯಲ್ಲಿ ತೊಡಗಿದವರು ಶುಭ ಸಂತತಿಗಳೇ. ಯಾರು ಬೆರಕಿ ಇರ್ತಾರ ಅವರು ಗುರುಗಳ ಜೊತೆಗೆ ಮುಂದೆ ಬರ್ಲಿಕ್ಕೆ ಆಗಂಗಿಲ್ಲ. ನಡಬರ್ಕೆ ಗುರುಗಳ ಕೈ ಬಿಟ್ಬಿಡ್ತಾರ. ಯಾಕಂದ್ರ ಅವ್ರ ಗುಣ ಸ್ವಭಾವಗಳೇನಿರ್ತಾವ, ಬೆರಕಿ ಗುಣ ಸ್ವಭಾವಗಳಿರ್ತಾವ. ಇದಕ್ಕಿಂತ ಮುಂದಕ್ಕೆ ನಮಗ್ ಬರ್ಲಿಕ್ಕೆ ಆಗಂಗಿಲ್ಲಪ್ಪ, ನಾವ್ ಇಷ್ಟೇ, ನಾವ್ ಇದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಲ್ಲ. ನಡ್ಬರ್ಕ ಡಿಸ್ಕಂಟಿನ್ಯೂ ಮಾಡೋರು ಬೆರಕಿ ಸಂತತಿ. ಅದು ಕೋತಿ ಹೆಂಗ, ಕತ್ತಿ ಹೆಂಗ, ಬೆಕ್ಕಿನ ಮರಿ ಹೆಂಗ ಹಾಡ್ತಾರಲ್ಲ, ಹಂಗ ಬೆನ್ನ ಹತ್ತಿ ಗುರುವಿನ ಬೆನ್ನ ಹತ್ತಿದವರು ಪರಪೂಜೆ ಗುರು ಸೇವೆ ಅವರ ಪುಣ್ಯವಿಲ್ಲದೆ ಅಂತೇಳಿ ಏನು ಹಾಡುಗಳದವಲ್ಲ, ಈ ರೀತಿ ಒಂದು ತತ್ವ ಪದಗಳ ಪ್ರಕಾರ ಗುರುವಿನ ಬೆನ್ನತ್ತಿ ಸಾಧನೆಯಲ್ಲಿ ತೊಡಗಿದವರು ಬೆರಕಿ ಅಲ್ಲ. ಅವ್ರ ಬೆರಕಿತನದಿಂದ ಶುದ್ಧ ಬ್ರಹ್ಮ ಸ್ವರೂಪ ಆಗುವುದಕ್ಕೆ ಸಾಧನೆ ಮಾಡುವವರು. ಇದನ್ನ ಒಂದು ಕ್ಲಾರಿಫಿಕೇಶನ್. ಪೂರಾ ಆ ಕಡೆ ಅದು ಇಲ್ಲ, ಪೂರಾ ಈ ಕಡೆ ಇದು ಇಲ್ಲ ಅಂತಿಲ್ಲ. ನಮ್ಗೆ ಆ ಕಡೆ ಏನಿದ್ದದ್ದು ಗೊತ್ತದ, ಈ ಕಡೆ ಏನಿದ್ದದ್ದು ಗೊತ್ತದ. ನಾವು ಮೊದಲು ಏನಿದ್ದೆವು, ಈಗೇನಾಗಿವು, ಮುಂದೆ ಏನಾಗಬೇಕಂತ ಗುರಿ ಇಟ್ಕೊಂಡು ನಾವು ಸಾಧನೆಯಲ್ಲಿ ತೊಡಗಿದವರು. ಈ ಸಾಧನೆಯಲ್ಲಿ ತೊಡಗಿದವರು ಬೆರಕಿ ಅಲ್ಲ, ಶುದ್ಧಾತ್ಮರೇ. ಶುದ್ಧ ಆಗೋದಕ್ಕೆ ನಡೆದವರು ಶುದ್ಧಾತ್ಮರೇ. ಬ್ರಹ್ಮವಿದ್ ಬ್ರಹ್ಮೈವ ಭವತಿ. ಯಾರು ಬ್ರಹ್ಮಜ್ಞಾನವನ್ನು ತಿಳ್ಕೊಳ್ತಾ ತಿಳ್ಕೊಳ್ತಾ ಇರ್ತಾರೋ ಅವರು ಬ್ರಹ್ಮನೇ ಆಗುತ್ತಾರೆ, ಬೆರಕಿ ಅಲ್ಲ. ಈ ಮೂರು ಜನ ಈಗ ಶುಭ ಸಂತತಿ ಮಹಾರಾಜನ ನಾಮದ ಮಹಿಮೆ ತಿಳಿತು. ಆ ರಾಜನ ಒಂದು ವ್ಯವಸ್ಥೆ ಹೆಂಗಿತ್ತು ಅನ್ನೋದ್ರ ಬಗ್ಗೆನೂ ಹೇಳಿದ್ರು. ಈಗ ಮೂರು ಜನ ಮಕ್ಕಳ ಹೆಸರುಗಳು ಯಾವ್ಯಾವು? ಒಬ್ಬರು ಹೇಳ್ರಿ, ಓಪನ್ ಮಾಡಿ ಹೇಳಿ ಮತ್ತೆ ಬಂದ್ ಮಾಡ್ತಾರೆ. ಮೂರು ಮಕ್ಕಳ ಶುಭ ಸಂತತಿ ಮಹಾರಾಜನ ಮೂರು ಮಕ್ಕಳ ಹೆಸರುಗಳು ನಿಮ್ಮ ನಾಲಿಗೆ ಮೇಲೆ ಬರ್ಬೇಕಲ್ಲ ಅವು.
ತತ್ವದೃಷ್ಟಿ,
ತತ್ವದೃಷ್ಟಿ,
ಅದೃಷ್ಟಿ, ತರ್ಕದೃಷ್ಟಿ.
ತತ್ವದೃಷ್ಟಿ ಒಂದನೇ ಮಗನ ಹೆಸರ, ಅದೃಷ್ಟಿ ಎರಡನೇ ಮಗನ ಹೆಸರ, ಮೂರನೇ ಮಗನ ಹೆಸರ ತರ್ಕದೃಷ್ಟಿ. ಇವರು ಎಂತ ಅಧಿಕಾರಿಗಳಾಗಿದ್ರು? ತತ್ವದೃಷ್ಟಿ ಎಂತ ಅಧಿಕಾರಿಯಾಗಿದ್ದ? ಉತ್ತಮ ಅಧಿಕಾರಿ ಆಗಿದ್ದ.
ತತ್ವ
ಮತ್ತೆ ಅದೃಷ್ಟಿ ಎಂತ ಅಧಿಕಾರಿ? ಮಧ್ಯಮ ಅಧಿಕಾರಿ ಆಗಿದ್ದ. ಮತ್ತೆ ತರ್ಕದೃಷ್ಟಿ ಮೂರನೆಯವನು ಕನಿಷ್ಠ ಅಧಿಕಾರಿ ಆಗಿದ್ದ. ಈಗ ಏನಾಗಬೇಕಾಗ್ಯದ? ತತ್ವದೃಷ್ಟಿ ಬಗ್ಗೆ ತಿಳ್ಕೋಬೇಕಾಗ್ಯದ. ತತ್ವದೃಷ್ಟಿ ಬಗ್ಗೆ ತಿಳ್ಕೋಬೇಕಾದ್ರೆ ಏನ್ ಮಾಡ್ಬೇಕು? ತತ್ವ ಅಂದ್ರೆ ಮೊದಲು ಏನಂತ ತಿಳ್ಕೋಬೇಕು, ಹೌದಾ ಇಲ್ಲ? ದಿನ ಸಾಯಂಕಾಲ ಕೂತು ನೀವು ತತ್ವ ತತ್ವ ಅಂದ ಕೂಡಲೇ ಇಪ್ಪತ್ತೈದು ಸ್ಥೂಲ ಶರೀರದ ತತ್ವಗಳು, ಹದಿನೇಳು ಸೂಕ್ಷ್ಮ ಶರೀರದ ತತ್ವಗಳು, ಆ ತತ್ವಗಳಿಗಿಂತ ಮೊದಲು ಅವು ಪಂಚಮಹಾಭೂತಗಳು, ಅವು ಪಂಚೀಕೃತ ಅಪಂಚೀಕೃತ, ಹಿಂಗೆಲ್ಲ ನೀವು ಸ್ಟಡಿ ಮಾಡ್ಕೊಂಡು ಕೂತೀರಿ. ಅವಕ್ಕೂ ನೀವು ತತ್ವ ಅಂತೀರಿ. ಅವು ಎಂತ ತತ್ವ? ಅಧ್ಯಸ್ಥ ಜಡ ತತ್ವಗಳು ಅವು. ಇಪ್ಪತ್ತೈದು ತತ್ವ, ಹದಿನೇಳು ತತ್ವ ಮತ್ತು ಪಂಚೀಕೃತ ಅಪಂಚೀಕೃತ ಇವೆಲ್ಲ ಏನದವ? ಅಧ್ಯಸ್ಥ ಜಡ ವಸ್ತುಗಳು, ಅನಾತ್ಮ ವಸ್ತುಗಳವೆಲ್ಲ. ಅವು ತಾವು ಏನದಾವ ಗೊತ್ತಿಲ್ಲ, ಯಾರಿಂದ ಹುಟ್ಟ್ಯಾವ ಗೊತ್ತಿಲ್ಲ, ಎದಕ್ಕದಾವ ಗೊತ್ತಿಲ್ಲ, ಮುಂದೇನಾಗ್ಬೇಕನ್ನೋದು ಅವಕ್ಕೆ ಏನು ಗೊತ್ತಿಲ್ಲ. ಸುಮ್ಮನೆ ಜಡ ವಸ್ತುಗಳವೆಲ್ಲ. ಅವೆಲ್ಲ ಜಡ ವಸ್ತುಗಳಿಗೆ ಅಧಿಷ್ಠಾನ ಚೇತನ ತತ್ವ ಏನದಲ್ಲ ಅದು ತತ್ವ. ಈ ತತ್ವ ದೃಷ್ಟಿ ಒಳಗೆ ಹೆಸರಿನಾಗ ತತ್ವ ಅಂತದಲ್ಲ, ಆ ತತ್ವ ಅಂದ್ರೇನು? ಈ ಇಪ್ಪತ್ತೈದು ತತ್ವ, ಹದಿನೇಳು ತತ್ವ, ಪಂಚೀಕೃತ ಅಪಂಚೀಕೃತ ತತ್ವ ಅಲ್ಲ ಇವಂದು. ಇವಂದು ತತ್ವ ದೃಷ್ಟಿ ಈಗೇನಿದೆ ಎಲ್ಲರಿಗೂ ಕಾಣ್ತದೆ, ನಿಮಗೆ ಕಾಣಂಗಿಲ್ಲೇನು? ಇಪ್ಪತ್ತೈದು ತತ್ವ ಗೊತ್ತಾಗ್ಯದ ಇಲ್ಲ ನಿಮಗೆ? ಹದಿನೇಳು ತತ್ವ ಅಂದ್ರೆ ಏನಂತ ಗೊತ್ತಾಗ್ಯದ ಇಲ್ಲ? ಪಂಚೀಕೃತ ಅಪಂಚೀಕೃತ ಗೊತ್ತಾಗ್ಯದ ಇಲ್ಲ? ಈಗ ನಿಮಗೆ ತತ್ವ ದೃಷ್ಟಿ ಅಂದ್ರೆ ಸುಮ್ಮಿರ್ತೀರ ಅನ್ಲಕ್ ಬರ್ತದ? ಆಗಲ್ಲ. ಯಾಕಂದ್ರೆ ಜಡ ತತ್ವಗಳು ಈ ಜಗತ್ತಿನ ನಿರ್ಮಾಣದಲ್ಲಿ ಏನೇನು ವಸ್ತುಗಳು ಕೆಲಸ ಮಾಡ್ಲಿಕ್ಕತ್ತವ, ಅವುಗಳ ಗುಣ ಸ್ವಭಾವಗಳೇನದವ ಅಷ್ಟು ತಿಳ್ಕೊಂಡೆ.
ಆದ್ರೆ ಈ ತತ್ವದೃಷ್ಟಿ ಅಂತ ನಾಮ ಏನದಲ್ಲ ವಿಚಾರ ಸಾಗರದೊಳಗ, ಇವನ ಹೆಸರಿನೊಳಗಿರುವ ತತ್ವ ಯಾವುದು? ಅದು ಅಧ್ಯಸ್ಥವಾದದ್ದು, ಅದು ಹಾವು ಇದ್ದಂಗ. ಇವೆಲ್ಲ ಏನದ? ಹಾವು, ಅಧ್ಯಸ್ಥ ಹಾವು ಇದ್ದಂಗ. ಇದು ಏನದ? ರಜ್ಜು ಅಂದ್ರೆ ವ್ಯವಹಾರ ಸತ್ತೆಯಲ್ಲಿ ರಜ್ಜು, ಪಾರಮಾರ್ಥಿಕ ಸತ್ತೆಯಲ್ಲಿ ಶುದ್ಧ ಬ್ರಹ್ಮ ಏನದಲ್ಲ ಅದು ಅಧಿಷ್ಠಾನ ಚೈತನ್ಯ. ಇದು ಅಧಿಷ್ಠಾನ ಚೇತನ ತತ್ವ. ಇದು ಎಷ್ಟದ? ಇವು ಇಪ್ಪತ್ತೈದು ಹದಿನೇಳು ಅದಾವೆ. ನೀವು ಎಷ್ಟದ ಅಧಿಷ್ಠಾನ ಚೇತನ?
ಒಂದೇ.
ಒಂದೇ ಅದ ಅಧಿಷ್ಠಾನ ಚೇತನ, ಒಂದೇ ಒಂದು. ಅದಕ್ಕೆ ಶುದ್ಧ ಬ್ರಹ್ಮ ಅಂತೀರಿ, ಆತ್ಮ ಅಂತೀರಿ. ಇತ್ತೀಚೆಗೆ ಕಲ್ತಿರಿ ಹೊಸ ಶಬ್ದ ಉಪಯುತ ಚೇತನ, ಅವಹಿತ ಚೇತನ, ಅವಚ್ಛಿನ್ನ ಚೇತನ. ಯಾಕಿದು ಅವ ಉಪಹಿತ ಚೇತನ ಬಂತು ಅಂತಂದ್ರ, ಜಗದಗಲ ಮುಗಿಲಗಲ ಮಿಗೆ ಆಗಲ ಬ್ರಹ್ಮಾಂಡದಿಂದ ಅತ್ತತ್ತ ಪಾತಾಳದಿಂದ ತತ್ತ ಇಂಥ ಬ್ರಹ್ಮನನ್ನ ನೋಡ್ಲಿಕ್ಕೆ ನನಗೆ ಅಗಮ್ಯ ಅಗೋಚರ ಅಪ್ರಮಾಣ. ಹಿಂಗ ಇದ್ದಿದ್ರ ಸಲುವಾಗಿ ಒಂದು ಸಣ್ಣ ಸಣ್ಣ ವಸ್ತುಗಳಲ್ಲಿ ಇರುವ ಬ್ರಹ್ಮನನ್ನ ನೋಡುವ ಒಂದು ರೂಢಿ ಮಾಡ್ಕೊಳಕತ್ತೀನಪ್ಪ. ಇದೇನದ ಉಪಯುತ ಚೇತನ ಅಂತ ನೋಡಿ ನೋಡಿ ಅವೆಲ್ಲನ್ನು ಜೋಡಿಸ್ಕೊಂಡು ಒಂದೇ ಸಲ ನಾನು ಕಲ್ಪಿಸ್ಕೋತೀನಿ, ನೀನ್ ಎಂತವದೀನಿ ಅಂತ ಇದ್ದೀಯಾ ಅಂತೇಳಿ. ನಾವು ಉಪಯುತ ಚೇತನ ಅಂತಃಕರಣದೊಳಗ ಅಂತಃಕರಣ ಉಪಯುತ ಚೇತನ, ವಸ್ತುಗಳಲ್ಲಿ ಹೊರಗಿನ ವಸ್ತುಗಳಲ್ಲಿ ವಸ್ತು ಉಪಯುತ ಚೇತನ. ಆ ಎರಡು ವಸ್ತುಗಳನ್ನ ಒಂದು ಸೇತುವೆಯ ಉಪಾಧಿಯಲ್ಲಿ ಜೋಡಿಸುತ್ತಿರುವ ವೃತ್ತಿ ಏನದಲ್ಲ ಅದು ವೃತ್ತಿ ಉಪಯುತ ಚೇತನ. ಈ ರೀತಿಯಾಗಿ ನಾನು ಎಲ್ಲಾ ಕಡೆ ಉಪಯುತ ಚೇತನವನ್ನೇ ನೋಡ್ತಾ ನೋಡ್ತಾ ನಿನ್ನನ್ನು ಅರಿಯುವ ಪ್ರಯತ್ನ ಮಾಡ್ತಿದ್ದೀನಪ್ಪ ಅಂತೇಳಿ ಅರಿವು ಮಾಡಿ ಇಲ್ಲಿ ಹೇಳ್ತಾ ಇರುವ ತತ್ವ ಇದು ಪಂಚೀಕೃತ ಪಂಚಮಹಾಭೂತಾತ್ಮಕ ತತ್ವಗಳು ಅಲ್ಲ, ಅವು ಅಪಂಚೀಕೃತನೂ ಅಲ್ಲ. ಇಲ್ಲಿ ಹೇಳುತ್ತಿರುವುದು ತತ್ವ ಕಹೇ ಸತ್ಯವಸ್ತು. ಇದು ಬರ್ಕೋಬೇಕು ಒಂದ್ ಕಡೆ. ತತ್ವ ಕಹೇ ಯಾವುದನ್ನ ಕುರಿತು ಹೇಳಕತ್ತೀವಿ? ಸತ್ಯವಸ್ತು. ಆ ಸತ್ಯವಸ್ತುವನ್ನ ಕುರಿತು ನಾವಿಲ್ಲಿ ಹೇಳ್ತಾ ಇದ್ದೀವಿ. ತತ್ವ ಕಹೇ ಸತ್ಯವಸ್ತು. ಇಲ್ಲಿ ಹೇಳುತ್ತಿರುವುದು ತತ್ವ ಯಾವುದು ಅಂದರೆ ಇಪ್ಪತ್ತೈದು ತತ್ವಗಳಿಗೆ ಮತ್ತು ಆ ಹದಿನೇಳು ತತ್ವಗಳಿಗೆ ಅಧಿಷ್ಠಾನವಾಗಿರುವಂತ ಆ ಇಪ್ಪತ್ತೇಳು ಹದಿನೇಳು ಏನದವಲ್ಲ ಇವು ಜಡ ತತ್ವಗಳಿಗೆ ಅಧಿಷ್ಠಾನವಾಗಿರತಕ್ಕಂತ ಚೇತನ ತತ್ವ, ಅದೇ ಬ್ರಹ್ಮ ಚೇತನ ವಸ್ತು, ಅದೇ ಶುದ್ಧ ಬ್ರಹ್ಮ, ಅದೇ ಆತ್ಮ, ಅದೇ ಉಪಯುತ ಚೇತನ. ಹೌದಾ ಇಲ್ಲ? ಒಪ್ಕೊಂಡ್ರೆ ಇದು ಇದನ್ನ ಕುರಿತು ಇದನ್ನ ಕುರಿತು ಇದನ್ನ ದೃಷ್ಟಿ ಅಂದ್ರೆ ಇದನ್ನ ನೋಡುವಂತ ದೃಷ್ಟಿ ಉಳ್ಳವನು ಅಂತ, ಇದನ್ನ ನೋಡುವಂತ ದೃಷ್ಟಿ ಉಳ್ಳವನು.
ಹ್ಞೂನ್ರಪ್ಪ.
ದೃಷ್ಟಿ ಅಂದರೆ ದೃಷ್ಟಿ ಕಹೆ ದರ್ಶನ್, ತತ್ವ ಕಹೆ ಸತ್ಯವಸ್ತು, ದೃಷ್ಟಿ ಕಹೆ ದರ್ಶನ್. ಈ ಸೂತ್ರ ಬರ್ಕೋಬೇಕು. ಏನದು? ತತ್ವ ಕಹೆ ಸತ್ಯವಸ್ತು ಅಂದ್ರೆ ಏನಪ್ಪಾ ಅಂದ್ರೆ ಸತ್ಯವಸ್ತು. ದೃಷ್ಟಿ ಕಹೆ ದರ್ಶನ್, ದೃಷ್ಟಿ ಅಂದರೆ ದರ್ಶನ. ಬರ್ಕೊಂಡ್ರ? ದೃಷ್ಟಿ ಕಹೆ ದರ್ಶನ ಅಂದ್ರೆ ಅಂತಿರಲ್ಲ, ಹಂಗದು. ದೃಷ್ಟಿ ಅಂದ್ರೆ ದರ್ಶನ, ತತ್ವ ಅಂದ್ರೆ ಸತ್ಯವಸ್ತು. ದೃಷ್ಟಿ ಅಂದ್ರೆ ದರ್ಶನ ಅಂದ್ರೆ ಏನಾಯ್ತು? ನೋಡುವುದು. ಏನಿದರ ಅರ್ಥ? ಅತ್ಯಂತ ಸೂಕ್ಷ್ಮವಾದ ತತ್ವ. ಈ ಇಪ್ಪತ್ತೈದು ತತ್ವಗಳಿಗಿಂತಲೂ ಹದಿನೇಳು ತತ್ವಗಳಿಗಿಂತಲೂ ಸೂಕ್ಷ್ಮ. ಹದಿನೇಳು ಇವೇನದ ಅಪಂಚೀಕೃತ, ಮಹಾ ಪಂಚಮಹಾಭೂತ ಪಂಚೀಕೃತ, ಅದಕ್ಕಿಂತಲೂ ಸೂಕ್ಷ್ಮವಾದದ್ದು ಮಾಯೆ, ಮಾಯೆಗಿಂತಲೂ ಸೂಕ್ಷ್ಮವಾದದ್ದು ಅಧಿಷ್ಠಾನ ಅಧಿಷ್ಠಾನವಾದ ಬ್ರಹ್ಮ. ಅಂತ ಒಂದು ಪಂಚೀಕೃತ ಅಪಂಚೀಕೃತ ಹದಿನೇಳು ಇಪ್ಪತ್ತೈದು ಏನದವ ಇವೆಲ್ಲಕ್ಕಿಂತ ಸೂಕ್ಷ್ಮವಾಗಿದ್ದು ಮಾಯೆ. ಆ ಮಾಯೆಗಿಂತ ಸೂಕ್ಷ್ಮವಾದದ್ದು ಬ್ರಹ್ಮ. ಅಂತ ಬ್ರಹ್ಮ, ಅಂತ ಅತ್ಯಂತ ಸೂಕ್ಷ್ಮವಾದ ಸತ್ಯವಸ್ತುವನ್ನ, ಬ್ರಹ್ಮವಸ್ತುವನ್ನ, ಅಧಿ ಅಧಿಷ್ಠಾನ ವಸ್ತುವನ್ನ ತಿಳಿಯುವ ದೃಷ್ಟಿ ಯಾವ ಆತನಿಗೆ ಇದೆಯೋ ಆತನಿಗೆ ತತ್ವದೃಷ್ಟಿ ಎನ್ನುತ್ತಾರೆ. ದೃಷ್ಟಿ ಎನ್ನುವುದಕ್ಕಿಂತ ದೃಷ್ಟಿಯೇ ಸೃಷ್ಟಿ. ಅವನ ದೃಷ್ಟಿ ಹ್ಯಾಂಗಿರ್ತದ ಹಾಂಗ ಅವನಿಗೆ ಸೃಷ್ಟಿ ಕಾಣ್ತಿರ್ತದ. ಹೀಗಾಗಿ ದೃಷ್ಟಿಯೇ ಸೃಷ್ಟಿಯಾಗುತ್ತದೆ. ತತ್ವದೃಷ್ಟಿ ಯಾವುದು? ಚೈತನ್ಯವನ್ನು ನೋಡುವ ದೃಷ್ಟಿ ಯಾವನಿಗೆ ಇರ್ತದ ಅವನ ಕಣ್ಣಿಗೆ ಇಡೀ ಬ್ರಹ್ಮಾಂಡ ಚೈತನ್ಯಾತ್ಮಕ ಬ್ರಹ್ಮವಾಗಿ ಕಾಣ್ತದ. ಯಾವನ ಕಣ್ಣೊಳಗ ಹದಿನೇಳು ತತ್ವ ಇಪ್ಪತ್ತೇಳು ತತ್ವಗಳನ್ನೇ ನೋಡ್ತಿರ್ತಾನ ಅವನ ಕಣ್ಣೊಳಗ ಇಡೀ ಬ್ರಹ್ಮಾಂಡ ಅನಾತ್ಮವಾದಂತ ಅಧ್ಯರ್ಥವಾದಂತ ಒಂದು ಜಡ ಬ್ರಹ್ಮಾಂಡವಾಗಿ ತೋರ್ತದ. ಈ ರೀತಿ ಹೇಳಿ ಮುಂದೆ ಇದನ್ನ ದೃಷ್ಟಾಂತ ಸಮೇತವಾಗಿ ಯಥಾ ದೃಷ್ಟಿ ತಥಾ ಸೃಷ್ಟಿ ಅನ್ನೋದ್ರ ಬಗ್ಗೆ ದೃಷ್ಟಾಂತವನ್ನ ಕೊಟ್ಟು ನಾಳೆನಿಂದ ಈ ತತ್ವವನ್ನ ಇನ್ನೂ ಆಳವಾಗಿ ಹೇಳುವರಿದ್ದೇವೆ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಓಂ ಶಾಂತಿ ಶಾಂತಿ ಶಾಂತಿ. ಶರಣು ಶರಣಾರ್ಥಿ.